ಆದ್ರೂ ನಾನೆಂಥ ಪಾಪಿ ಹೆಂಡತಿ ಅಲ್ವೇನ್ರಿ? ನನ್ ಕಟ್ಕೊಂಡಿದ್ಕೆ ಅಲ್ವೇನ್ರಿ ಈ ತರ ಎಲ್ಲ ನೋವನ್ನು ಅನ್ಭವಿಸೋ ಪರಿಸ್ಥಿತಿ ಬಂದ್ಬಿಡ್ತು ರೀ. ನಾನೇ ಮಕ್ಳಿಗೆ ಜನ್ಮ ಕೊಡ್ದೋಗಿದ್ರೆ ನಿಮಗಿಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಅಳ್ಬೇಡ ರೇಣುಕಾ.
ನನ್ ಮಕ್ಳು ಚೆನ್ನಾಗಿರ್ಲಿ, ನನ್ ಮಕ್ಳು ಹೊಟ್ಟೆ ತುಂಬಾ ಊಟ ಮಾಡ್ಲಿ ಅಂತ ಬಂದ ತಕ್ಷಣ ಅವ್ರು ಮಲಗಿದ್ರು ಎಬ್ರಿಸಿ ಹೊಟ್ಟೆ ತುಂಬಾ ಊಟ ಮಾಡಿ ಮಲಗಿಸಿದ್ರಲ್ಲ, ಆ ತಪ್ಪಿಗೋಸ್ಕರ ಇವತ್ತು ನಿಮ್ಗೊಂದು ತನ್ನ ಹಾಕೋದಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ.
ನೀವು ಚೆನ್ನಾಗಿ ಮಾಡ್ತಿಲ್ಲ ಅಂದ್ಬಿಟ್ರಲ್ಲ, ಅದಕ್ಕೆ ಅಲ್ಲೇ ಹೇಳ್ತೀನಿ.
ಏನ್ರಿ ನನ್ನ ಕ್ಷಮಿಸ್ಬಿಡ್ತೀರೇನ್ರಿ? ನನ್ನ ಕ್ಷಮಿಸ್ತೀರೇನ್ರಿ? ರೀ ನಂಗೆ ಗೊತ್ತು ರೀ, ನೀವು ಹೊಟ್ಟೆ ಹಸಿವು ತಡೆಯಲ್ಲ ಅಂತ ನನಗೆ ಗೊತ್ತು ರೀ. ಆದ್ರೆ ಏನ್ ಮಾಡ್ಲಿ, ನನ್ನ ಕೈಲಿ ಏನು ಇಲ್ಲ ರೀ. ಅದಕ್ಕೆ ನೋಡಿ ಅಲ್ಲೋಗಿ ಊಟ ಇಸ್ಕೊಂಡು ಬಂದಿದ್ದೀನಿ. ಸದಾ ನಾನು ನಿಮ್ ಜೊತೆ ಇರ್ಬೇಕಾದ್ರೆ ನೀವು ಯಾವತ್ತೂ ಹೊಟ್ಟೆ ಹಸ್ಕೊಂಡಿರ್ಬಾರ್ದು ರೀ. ನಿಮ್ಗೋಸ್ಕರ ಅನ್ನ ತಂದಿದ್ದೀನಿ ರೀ, ಊಟ ಮಾಡ್ರಿ.
ರೇಣುಕಾ, ನೀನು ಊಟ ಮಾಡ್ತೀಯ?
ನೀವ್ ಹಸ್ಕೊಂಡಿರ್ಬೇಕಾರೆ ನಾನು ಯಾವ ಸಂತೋಷಕ್ಕೋಸ್ಕರ ಊಟ ಮಾಡ್ದೆ?
ಬಿಸಿಲಾದರೇನು ಮಳೆಯಾದರೇನು, ಬಿಸಿಲಾದರೇನು ಮಳೆಯಾದರೇನು, ಜೊತೆಯಾಗಿ ಎಂದು ನಾನಿಲ್ಲವೇನು, ಈ ಚಿಂತೆ ಏಕೆ ಹೇಳಿರಿ? ಬಿಸಿಲಾದರೇನು ಮಳೆಯಾದರೇನು ಬಿಸಿಲಾದರೇನು. ಬೆಂಕಿ ಮಳೆಯಾದರೇನು, ಸಿಡಿಲು ಗುಡುಗಾದರೇನು, ಬೆಂಕಿ ಮಳೆಯಾದರೇನು, ಸಿಡಿಲು ಗುಡುಗಾದರೇನು, ನಾನೆಂದು ಭಯವ ಪಡಲಾರೆನಲ್ಲ ನೀವಿರಲು ಸಾಲದೇನು. ಸೆಳೆವ ಸುಳಿಯಾದರೇನು, ನೆಲವೇ ಬಾಯ್ಬಿಟ್ಟರೇನು, ಈ ಬಾಳು ಒಂದು ಹೋರಾಟ ತಾನೆ ಬಿಡಿ ಇನ್ನು ಚಿಂತೆಯನ್ನು. ಕೊರಗದೆ ನಡುಗದೆ ನಲ್ಲ ನಗಬಾರದೇನು, ಬಿಸಿಲಾದರೇನು ಮಳೆಯಾದರೇನು ಬಿಸಿಲಾದರೇನು. ಸಿರಿಯಾನ ಬೇಡಲಿಲ್ಲ, ಸುಖವಾನ ಕೇಳಲಿಲ್ಲ, ಸಿರಿಯಾನ ಬೇಡಲಿಲ್ಲ, ಸುಖವಾನ ಕೇಳಲಿಲ್ಲ, ಎಂದೆಂದು ನೀವು ನಗು ನಗುತ್ತಲಿರಲು ಅದಕ್ಕಿಂತ ಹರ್ಷವಿಲ್ಲ. ಕಷ್ಟ ಹೊಸದೇನು ಅಲ್ಲ, ಶಾಂತಿ ನಾ ಕಾಣಲಿಲ್ಲ, ನೋವಲ್ಲೇ ಹುಟ್ಟಿ ನೋವಲ್ಲೇ ಬೆಳೆದೆ, ನೋವೇ ನನಗೆಂದು ಇಲ್ಲ. ನಿಮ್ಮನು ಬಿಟ್ಟರೆ ನನಗೆ ಗತಿಯಾರು ಇಲ್ಲ. ಬಿಸಿಲಾದರೇನು ಮಳೆಯಾದರೇನು ಬಿಸಿಲಾದರೇನು.
ಇಂಥ ಮಕ್ಕಳು ಹೆತ್ತ ತಪ್ಪಿಗೆ ನಮ್ಮಂಥ ತಂದೆ ತಾಯಿಯರಿಗೆ ಕಣ್ಣೀರಲ್ದೆ ಇನ್ನೇನ್ರಿ ಇರುತ್ತೆ? ನೋಡಿ, ನಾವಿಲ್ಲೇ ನಿಂತ್ಕೊತಂದ್ರೆ ಸೊಸೆ ಅದಕ್ಕೂ ಬೈತಾಳೆ ರೀ. ಬನ್ನಿ, ನಾವು ಹೋಗೋಣ.